ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕ ರಾಷ್ಟ್ರ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡ ಚೇತನ ಶ್ರೀ ಯಾದವರಾವ್ ಜೋಶಿ. ನಾಗಾಪುರದ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂಥ ಜೋಶಿಯವರು 14ನೇ ವರ್ಷ ತಲುಪುವುದರಲ್ಲಿ ಕಚೇರಿ ನಡೆಸುವ ಮಟ್ಟದ ಸಂಗೀತಕಾರರಾಗಿದ್ದರು. ನಂತರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸೇರಿದ ಮೇಲೆ ಸಂಗೀತವನ್ನು ಸಂಪೂರ್ಣವಾಗಿ ಕೈಬಿಟ್ಟು ದೇಶ ಸೇವಾ ವ್ರತದಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಕರ್ನಾಟಕವನ್ನೇ ತಮ್ಮ ಮನೆ ಮಾಡಿಕೊಂಡರು. ಜನ ಅವರನ್ನು ಪರಿಚಯಿಸುತ್ತಾ ಇದ್ದದ್ದು ಕರ್ನಾಟಕದಿಂದ ಬಂದಂಥ ಯಾದವರಾವ್ಜಿ ಅಂತಲೇ. ಡಾಕ್ಟರ್ Da Ra Bendre, Garuda ಸದಾಶಿವರಾಯರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು, ಗೋಪಾಲಕೃಷ್ಣ ಅಡಿಗರು ಇವರೆಲ್ಲ ಯಾದವರಾಯರನ್ನು ತುಂಬ ಮೆಚ್ಚಿಕೊಳ್ತಾ ಇದ್ರು. ಬೇಂದ್ರೆಯವರಂತೂ ಇವರ ಸಮಾಜನಿಷ್ಠೆ ಮತ್ತು ವ್ಯಕ್ತಿ ಮಾಧುರ್ಯಕ್ಕೆ ಮನಸೋತು ಇವರು ಜೋಶಿಯಲ್ಲ ಜ್ಯೋತಿ ಅಂತಾನೆ ಉದ್ಗರಿಸ್ತಾ ಇದ್ರು. ಅನ್ಯಾದೃಶ್ಯವಾಗಿದ್ದ ಪ್ರೇಮ, ಸ್ನೇಹಪರತೆ ಅವರ ಚೇತನದ ಜೀವಾಳವಾಗಿತ್ತು. ಅವರ ಮಾತು ಮೃದು ಆದರೆ ಖಚಿತ, ಸದಾ ನಗುಮುಖ. ಅವರು ಎಂಥವರನ್ನಾದರೂ ತಮ್ಮ ಪ್ರೀತಿ ತುಂಬಿದ ಕಣ್ಣುಗಳಿಂದ ಗೆದ್ದು ಬಿಡ್ತಾ ಇದ್ರು. ಮದುವೆಯಾಗದೆ ಹಾಗೆ ಉಳಿದು ಸದಾ ಸರ್ವದಾ ದೇಶ ಪ್ರೇಮವನ್ನೇ ಕುರಿತು ಚಿಂತಿಸ್ತಾ ಇದ್ದಂಥವರು ಯಾದವರಾಯರು. ತಮ್ಮ ಜೊತೆಗಾರರಲ್ಲಿ, ತರುಣರಲ್ಲಿ ದೇಶ ಪ್ರೇಮವನ್ನು ತುಂಬ್ತಾ ಇದ್ರು. ಅವರು ಜೀವನದ ಪ್ರತಿ ಕ್ಷಣ ಅಗ್ನಿ ಪರೀಕ್ಷೆಗಳಲ್ಲಿ ಹಾದು ಬಂದವರು. ಪ್ರತಿ ಅಗ್ನಿ ಪರೀಕ್ಷೆಯಲ್ಲಿ ತೇಜೋವಂತರಾಗಿ ಹೊರಹೊಮ್ಮಿದರು. ಅವರಿಗೆ ಆತ್ಮಗೌರವ ಅತಿ ಮುಖ್ಯವಾದದ್ದು. ಅದನ್ನು ಕಳೆದುಕೊಂಡು ಯಾವ ಶಕ್ತಿಯ ಮುಂದೂ ತಲೆಬಾಗುವುದು ಅವರಿಂದ ಸಾಧ್ಯವಾಗ್ತಾ ಇರಲಿಲ್ಲ. 1976ರಲ್ಲಿ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಯಾದವರಾಯರು ಉಳಿದ ರಾಜಕೀಯ ನಾಯಕರೊಂದಿಗೆ ಬೆಂಗಳೂರಿನ ಸೆರೆಮನೆಯಲ್ಲಿದ್ದರು. ಅವರು ಆಗ ತಾನೇ ಬೆನ್ನುಹುರಿಯ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಚೇತರಿಸಿಕೊಳ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಆ ದಿನ ಅವರಿಗೆ ಅವರ ತಂಗಿ ತಾರಾಬಾಯಿಯವರಿಂದ ತಂತಿ ಬಂದಿತ್ತು. ಯಾದವರಾಯರ ತಂದೆ ಅವರ ಪ್ರೀತಿಯ ಅಬಾಜಿಯ ಆರೋಗ್ಯ ಹದಗೆಟ್ಟಿದ್ದು ಉಳಿಯುವ ಭರವಸೆ ಇಲ್ಲವೆಂತಲೂ. ಅವರ ಕೊನೆಯ ದರ್ಶನಕ್ಕೆ ಯಾದವರಾಯರು ಸರ್ಕಾರದಿಂದ ಪೆರೋಲ್ ಪಡೆದು ತಕ್ಷಣ ಬರಬೇಕಂತಲೂ ತಿಳಿಸಿದ್ರು. ಯಾದವರಾಯರು ತಂದೆಗೆ ಒಬ್ಬನೇ ಮಗ ಮತ್ತು ತಂದೆಯ ಜೊತೆಗೆ ಅವರದು ಅತ್ಯಂತ ಭಾವುಕ ಸಂಬಂಧ. ಮನಸ್ಸು ಒದ್ದಾಡಿ ಹೋಯಿತು. ಚಿಂತಿಸಿ ತಂದೆಗೊಂದು ಪತ್ರವನ್ನು ಬರೆದು ಅದರ ಕೆಲವು ಸಾಲುಗಳು ಹೀಗಿವೆ.
ಆಬಾಜಿ, ನೀವೊಮ್ಮೆ ನನಗೆ ಹೇಳಿದ್ದಿರಿ, ಯಾದವ, ನಾವು ಬೇಕಿದ್ದರೆ ಹಸಿವಿನಿಂದ ಬದುಕೆವು, ಆದರೆ ಯಾರೇ ಆದರೂ ನಮ್ಮ ಬಾಗಿಲ ಬಳಿ ನಿಂತು ನಮ್ಮ ಗೌರವಕ್ಕೆ ಕುಂದು ತರುವಂತಹ ಸ್ಥಿತಿಗೆ ಅವಕಾಶ ಮಾಡಿಕೊಡಬಾರ್ದು. ಈಗ ನಿಮ್ಮನ್ನು ತಕ್ಷಣ ಬಂದು ಕಾಣುವುದು ಅಗತ್ಯ. ಆದರೆ ಸರ್ಕಾರದ ಮುಂದೆ ಪೆರೋಲ್ಗಾಗಿ ಕೃಪಾಭಿಕ್ಷೆ ಸಲ್ಲಿಸಲಿಕ್ಕೆ ಮೊಣಕಾಲು ಊರಿ ಕುಳಿತುಕೊಳ್ಳಿ. ಸ್ವಾಭಿಮಾನವನ್ನು ಬಿಟ್ಟು ನಾನು ನಿಮ್ಮನ್ನು ಭೇಟಿಯಾಗೋದನ್ನು ನೀವು ಸಹ ಇಷ್ಟಪಡಲಾರಿ ಎಂಬುದು ಕೂಡ ನನಗೆ ಗೊತ್ತು. ನಿಮ್ಮ ಕಾಲುಗಳಿಗೆ ಇಲ್ಲಿಂದಲೇ ವಂದಿಸ್ತಾ ಇದ್ದೀನಿ. ಆದರೆ ಕೈದಿಯಾಗಿ ಪೊಲೀಸರ ಕಾವಲಿನಲ್ಲಿ ಬಂದು ನಿಮ್ಮ ಗೌರವ ಪ್ರತಿಷ್ಠೆಗಳಿಗೆ ಕುಂದು ತರಲಿಕ್ಕೆ ನನಗೆ ಮನಸ್ಸಿಲ್ಲ. ನನ್ನ ಜೀವನ ಸ್ವಾಭಿಮಾನ ಸಂಪನ್ನ, ತೇಜಸ್ವಿ ಮತ್ತು ಯಾರ ಮುಂದೆಯೂ ಭಿಕ್ಷೆಗಾಗಿ ಕೈಯೊಡ್ಡದಂತೆ ಪ್ರಖರವಾಗಿರಲಿ ಅಂತ ಹಾರೈಸಿ. ಕೆಲ ದಿನಗಳ ನಂತರ ಅವರ ತಂದೆ ತೀರಿ ಹೋದರು. ಇದು ಸ್ವಾಭಿಮಾನದ ಜ್ವಲಂತ ನಿದರ್ಶನ. ಸಣ್ಣ ಪುಟ್ಟ ಆಮಿಷಗಳನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಯಾರ ಯಾರದೋ ಕಾಲ ಹಿಡಿದುಕೊಂಡು ಯಾಚಿಸ್ತೇವೆ. ಆತ್ಮಾಭಿಮಾನವನ್ನು ಕುಗ್ಗಿಸಿಕೊಂಡು ದೇಹವನ್ನು ಗೇಣುದ್ದ ಮಾಡಿಕೊಂಡು ನಿಲ್ತೇವೆ. ಯಾದವರಾಯರ ಜೀವನದ ಈ ಘಟನೆ ನಮಗೆ ಮಾರ್ಗದರ್ಶಿ ಆಗಬೇಕು. ದೃಷ್ಟಾಂತ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.